ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಹೇಳಿ ಸರ್.
ಇದೊಂದು 800 ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್.
ಸುಜುಕಿ ಮಾಡಲ್ ಎಷ್ಟು?
ಸರ್, ಇದು 2007 ಸರ್.
2007?
ಹೌದು sir.
Owner?
Owner second owner.
Documents running ಇದೆ ಗಾಡಿ?
ಸರ್?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಂತ?
ಹಾಂ, ರನ್ನಿಂಗ್ ಇದೆ ಸರ್. FC 27 ವರ್ಗೂ FC ಐತೆ. ಇನ್ಸೂರೆನ್ಸ್ ಫ್ರೆಶ್ ಕಟ್ಟಿದ್ದೀವಿ ಸರ್ ಮೊನ್ನೆ.
ಮೊನ್ನೆ ಕಟ್ಟಿದ್ದೀರಾ?
ಹ್ಞೂ ಸರ್.
ರನ್ನಿಂಗ್ ಆಗಿರೋದು ಎಷ್ಟು ಅಂದ್ರೆ ಗಾಡಿ ಇದು?
68,000 ಹೊಡಿತೆ ಸರ್.
68.
ಹ್ಞೂ ಸರ್.
ಇದು ಫೀಚರ್ಸ್ ಸರ್ ಗಾಡಿದು?
ಸರ್?
ಫೀಚರ್ಸ್ ಗಾಡಿದು ಇಂಟೀರಿಯರ್?
ಇದರಲ್ಲಿ AC ಬರುತ್ತೆ ಸರ್.
AC ಬಿಟ್ಟರೆ?
ಸೆಂಟ್ರಲ್ ಲಾಕು, ಲೆದರ್ ಸೀಟ್ ಐತೆ, ಫ್ಲೋರ್ ಮ್ಯಾಟ್ ಐತೆ. ಎಲ್ಲ ಟೈರ್ಗಳೆಲ್ಲ ಒಂದು 90% ಐತೆ. ಗಾಡಿ ರನ್ನಿಂಗ್ ಎಲ್ಲ ಚೆನ್ನಾಗೈತೆ.
ಚೆನ್ನಾಗಿದೆ.
ಹ್ಞೂ ಸರ್.
AC non AC ಇದು?
AC ಗಾಡಿ ಸರ್ ಇದು.
AC ಗಾಡಿ.
ಹ್ಞೂ ಸರ್.
ಟೈರ್ ಕಂಡೀಷನ್ ಚೆನ್ನಾಗೈತನ?
ಎಲ್ಲ ಚೆನ್ನಾಗೈತೆ ಸರ್. ಟೈರ್ ಎಲ್ಲ ಒಂದು 80 to 90% ಇದೆ ನಾಲ್ಕುವೆ.
ಹಾಂ ಹಾಂ ಬಾಡಿ ನೀಟಾಗೈತೆ?
ಇನ್ಸೂರೆನ್ಸ್ ಮೊನ್ನೆ ಕಟ್ಟಿದ್ದೀವಿ. ಬಾಡಿ ಲೈನ್ ಎಲ್ಲ ಚೆನ್ನಾಗೈತೆ ಸರ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಸರ್?
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಇದು?
ಸರ್, ಇದು ಬೆಂಗಳೂರು ಸುಂಕದಕಟ್ಟೆ.
ಬೆಂಗಳೂರು ಸುಂಕದಕಟ್ಟೆ.
ಹ್ಞೂ ಸರ್, ಮಾಗಡಿ ರೋಡ್.
ಮಾಗಡಿ ರೋಡ್. ಎಷ್ಟು ಹೇಳ್ತೀರಾ ಸರ್ ರೇಟ್ ಗಾಡಿಗೆ?
ಹ್ಞೂ ಸರ್. ಸರ್, ಅದೇ 125 ಬಂದ್ರೆ ಕೊಡೋಣ ಅಂತ ಇದೀವಿ ಸರ್.
125?
ನಿಮ್ಮ ಕಡೆ ಕಸ್ಟಮರ್ ಆದ್ರೆ ಒಂದು 5,000 ಕಮ್ಮಿ ಮಾಡ್ಕೊಡ್ತೀವಿ ಸರ್.
ಫೈನಲ್ 5,000 ಬಿಟ್ಟು ಕೊಡ್ತೀರಾ? 120 ಕೊಡ್ತೀರಾ ಫೈನಲು?
ಹ್ಞೂ ಸರ್.
ಮಾಡಲ್ ಎಷ್ಟು ಅಂದ್ರೆ ಏನದು?
2007 sir.
7. Okay okay, update ಮಾಡ್ತೀವಿ ನಾ ಗಾಡಿ.
ಮಾಡಿ ಸರ್, thank you.
ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ sir, thank you sir.
Thank you.